For latest cantonment news updates, subscribe to CNT News and click bell icon to get regular updates.
ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ತಾತಿರೆಡ್ಡಿ, ತಾಲೂಕು ಕೃಷಿಕ ಸಮಾಜದ ನಿರ್ದೇಶಕರು ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಬೆಂಬಲಿಗರು.
ಜನಕ್ಕೆ ಒಳ್ಳೇದಾಗುವಂತ ಸಂದರ್ಭದಲ್ಲಿ ಒಬ್ಬೊಬ್ಬರಿಗೆ ಅನಾನುಕೂಲ ಆಗ್ಬೋದು. ನಾನು ಎಲ್ಲರೂ ಕಳ್ಳರು ಮತ್ತೊಂದು ಅಂತ ಹೇಳ್ತಾ ಇಲ್ಲ. ಉದಾಹರಣೆ ಹೇಳುವಂತ ಸಂದರ್ಭದಲ್ಲಿ ಆ ರೀತಿ ಹೇಳಿದೆ. ನಾನು ಹೇಳ್ತಾ ಇರ್ತಕ್ಕಂಥದ್ದು ಒಂದಿಬ್ಬರು ಅನಾನುಕೂಲ ಆಗ್ಬೋದು. ಇದು ಒಟ್ಟಾರೆ ಸಮಾಜದಲ್ಲಿ ಒಳ್ಳೇದಾಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ವಿ. ಅದರಿಂದ ಇವತ್ತು ಮಕರ ಸಂಕ್ರಾಂತಿ ಹಬ್ಬ ಆದ್ರೂ ಕೂಡ ನಾನು ಒತ್ತಾಯ ಮಾಡಿದೆ, ಇವತ್ತೇ ಆಗ್ಬೇಕು ಕಾರ್ಯಕ್ರಮ. ಯಾಕಂದ್ರೆ ನಮ್ ಬೇರೆ ಬೇರೆ ಕೆಲಸದ ಒತ್ತಡ ಇದೆ. ದಿಲ್ಲಿಯಲ್ಲಿ ಎಲೆಕ್ಷನ್ ಜವಾಬ್ದಾರಿ ಇದೆ ನನಗೆ, ಅಲ್ಲಿ ಹೋಗ್ಬೇಕು. ಇವೆಲ್ಲ ಇದ್ದಾಗ ನಾಳೆ ಬೆಳಗ್ಗೆ ನಾನೇನಾದ್ರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಲ್ಲ ಅಂದ್ರೆ ಅದನ್ನೇ ಕಾರಣ ಹುಡ್ಕೊಂಡು ನಮ್ಮ ಸಮುದಾಯ ಕಂಡ್ರೆ ಅವ್ರಿಗೆ ಇಷ್ಟ ಇಲ್ಲ, ನಮ್ಮ ಸಮುದಾಯದ ಕಂಡ್ರೆ ಅವ್ರಿಗೆ ತಾತ್ಸಾರ, ಇವೆಲ್ಲ ಹೇಳುವಂತವರ ಒಂದು ದೊಡ್ಡ ಸಂಖ್ಯೆ ಇದೆ. ಯಾಕಂದ್ರೆ ನಾವು ಒಂದು ಒಳ್ಳೆ ದಾರಿಗೆ ಹೋಗ್ಬೇಕಾದ್ರೆ ಅದನ್ನ ಬೇರೆ ರೀತಿ ಅವರು ಕೆಲವರಿಗೆ ರಾಜಕಾರಣದಲ್ಲಿ ಕೆಲಸ ಮಾಡಿ ಜನರಿಂದ ಒಳ್ಳೆ ಹೆಸರು ತಗೋಬೇಕು, ಜನರಿಂದ ಇವ್ರು ಕೆಲಸ ಮಾಡಿದ್ದಾರೆ, ನಮ್ಮ ಅವ್ರನ್ನ ಆಯ್ಕೆ ಮಾಡಿದ್ದಕ್ಕೆ ನಮ್ಗೆ ಇಂತೆಲ್ಲ ಒಳ್ಳೆ ಕೆಲಸ ಮಾಡಿದ್ರು, ಇಂಥದ್ದು ಊರ್ ಪ್ರಗತಿಗೆ ಮಾಡಿದ್ರು, 10 ಜನಕ್ಕೆ ಬದುಕುವಂಥದ್ದು ದಾರಿ ಮಾಡಿಕೊಟ್ರು ಅಂತ ಹೇಳ್ತಕ್ಕಂಥ ಮಾಡ್ತಕ್ಕಂಥ ಕಾರ್ಯ ಕೆಲಸಗಳು ಅವ್ರ ಹತ್ರ ಇಲ್ಲ. ಅವ್ರು ಏನಿದ್ರು ಸಮುದಾಯಗಳಲ್ಲಿ ಒಡಕನ್ನ ಮೂಡಿಸ್ಬೇಕು, ಅದನ್ನ ರಾಜಕೀಯ ಲಾಭ ಮಾಡ್ಕೋಬೇಕಷ್ಟೇ, ಬೇರೆ ಇನ್ನೇನು ಅವ್ರಿಗೆ ಉದ್ದೇಶಗಳಿಲ್ಲ. ಅದರಿಂದ ಇವೆಲ್ಲ ಸಮಸ್ಯೆ ಬರುತ್ತೆ ಅಂತೇಳಿ ನಾನು ಹಬ್ಬ ಆದ್ರೂ ದಯವಿಟ್ಟು ಮಾಡಿ ಮತ್ತೊಂದ್ ದಿವಸ ಅಂತೇಳಿ ಅವತ್ತು ನಾನು ಬರ್ಲಿಲ್ಲ, ಮತ್ತೊಂದು ಅಂತೇಳಿ ಅವತ್ತು ನನ್ನ ಮೇಲೆ ಆಪಾದನೆಗಳು ಬರ್ತದೆ ಅಂತ ಹೇಳಿ ಹೇಳಿದೆ. ನಮ್ಮ ಮುಖಂಡರು ಎಲ್ಲರೂ, ಸಮುದಾಯದ ಎಲ್ಲ ಮುಖಂಡರು ಒಗ್ಗಟ್ಟಾಗಿ ಇವತ್ತು ಬೆಳಗ್ಗೆ ಬೇಗ ಆದ್ರೂ ಕೂಡ ಮೋಡ ಮುಚ್ಕೊಂಡಿದ್ರು ಕೂಡ ತಾವೆಲ್ಲರೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಾ. ಕಾರ್ಯಕ್ರಮ ಯಶಸ್ಸಿಗೆ ತಾವೆಲ್ಲರೂ ಕಾರಣೀಭೂತರಾಗಿದ್ದೀರಾ. ಮತ್ತೊಮ್ಮೆ ನಾನು ತಮಗೆಲ್ಲರಿಗೂ ನನ್ನ ಹೃದಯಪೂರ್ವಕವಾದಂತ ಧನ್ಯವಾದಗಳನ್ನ ತಿಳಿಸಿ ಈ ಒಂದು ಕಾರ್ಯಕ್ರಮ ಮುಂದುವರಿಲಿ. ನಾನು ನಿರ್ಗಮಿಸಿದ ನಂತರ 12:30 ಆಗೋಯ್ತು. ನಾವು ಕಾರ್ಯಕ್ರಮ ಮುಂದುವರಿಸಿ ಅಂತ ಹೇಳಿ ತಮ್ಮೆಲ್ಲರ ಅನುಮತಿಯೊಂದಿಗೆ ನಾನು ವೇದಿಕೆಯಿಂದ ನಿರ್ಗಮಿಸ್ತೀನಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಸಿದ್ದರಾಮೇಶ್ವರ.